ಇನ್ನು ಆರಬೇಕು ಸ್ವಲ್ಪ. ಇವನಿಗೆ ಹೊಸ ರಾಕರ್ ತಂದಿದ್ವಲ್ಲ, ಅದೆಲ್ಲ ಆಟ ಆಡ್ತಾ ಇದ್ದಾನೆ. ಹೋಗಿ ಅಡುಗೆ ಮನೇಲಿ ಅದು ಇದು ಎಳೆಯೋದಕ್ಕೆ ಹೋಗ್ತಿದ್ದಾನೆ. ಅದಕ್ಕೆ ನಮ್ಮಮ್ಮ ಬೇಡ ನಡಿ ರೂಮ್ ಒಳಗೆ ಸರಿ ತಿನ್ನಿಸ್ತೀನಿ ನಿನಗೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದಾರೆ. ಈಗ ಗೋಬಿ ಮಂಚೂರಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಸಣ್ಣಗೆ ಹಚ್ಚಿ ಇಟ್ಟಿದ್ದಾರೆ ಅಮ್ಮ. ಸ್ವಲ್ಪ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಎಣ್ಣೆಲಿ ಕರಿಬೇಕು ಇವಾಗ, ಅದನ್ನು ಮಾಡಬೇಕು ಇವಾಗ. ಅಮ್ಮ ತುಂಬ ದಿವಸದಿಂದ ಗೋಬಿ ಮಂಚೂರಿ ತಿನ್ನಬೇಕು ಅಂತ ಅಂತಿದ್ರು. ಅಲ್ಲಿ ಹೊರಗಡೆ ಅವ್ರು ತಿನ್ನೋದಿಲ್ಲ. ಮೊನ್ನೆ ಹೋದಾಗ ಅವ್ರು ಬಂದಾಗ ಆ್ಯಕ್ಚುಲಿ ಗೋಬಿ ಕೊಡ್ಸೋಕ್ಕೆ ಕರ್ಕೊಂಡು ಹೋಗಿದ್ವಿ. ಅಲ್ಲೊಂದು ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ ಮೆಟ್ರೋ ಸ್ಟೇಷನ್ ಹತ್ರ ಆ ಕಡೆ. ನಾನು ನನ್ನ ತಂಗಿ ಎಲ್ಲ ತಿಂದ್ವಿ, ರಾಘು ಎಲ್ಲ. ನಮ್ಮಮ್ಮ ತಿನ್ನಲಿಲ್ಲ. ಸೊ ಹಾಗೆ ಅದಕ್ಕೋಸ್ಕರ ಹೆಂಗಿದ್ರು ಕ್ಯಾಬೇಜ್ ಇತ್ತು ಮನೇಲೆ, ಕ್ಯಾಬೇಜಲ್ಲಿ ಮಾಡೋಣ ಅಂತ, ಗೋಬಿ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಹೇಗೆ ಬರುತ್ತೆ ನೋಡೋಣ ಬನ್ನಿ. ತುಂಬ ತಿಂಗಳೇ ಆಯಿತು ನನ್ನ ಕ್ಯಾಬೇಜ್ ರೆಸಿಪಿ, ನನ್ನ ವೀಡಿಯೋ ಅದನ್ನು ಮಾಡಿದ್ದೀನಿ, ಕುಕ್ಕಿಂಗ್ ಪ್ಲೇಲಿಸ್ಟಲ್ಲಿದೆ ಅದು. ನೀವು ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಬೋದು, ಸಕ್ಕತ್ತಾಗುತ್ತೆ. ನೀವು ಟ್ರೈ ಮಾಡಿ, ಯಾರಾದರೂ ನೋಡ್ತಾ ಇದ್ದರೆ ಏನು ಸಿಂಪಲಾಗಿ ಮಾಡೋದು ಹೇಗೆ ಅಂತ ಅನ್ ಅಂದ್ಬಿಟ್ಟು. ಸೊ ಮಾಡೋಣ ಬನ್ನಿ. ಲಿಟಲ್ ಲ್ಯಾಂಬ್ ಲಿಟಲ್ ಲ್ಯಾಂಬ್ ಲಿಟಲ್ ನಮ್ಮ ಹಿಂಗೆ ಖುಷು ಇಲ್ಲಿ ಯಾರಿದ್ದ ಯಾರು ಹಂಗಾರೆ ಇದು ಯಾರ ಲಿಟಲ್ ಲ್ಯಾಂಬ್ ಲಿಟಲ್ ಲ್ಯಾಂಬ್ ಲಿಟಲ್. ಇಲ್ಲಿ ಎಲ್ಲ ಮ್ಯೂಸಿಕ್ ಬರುತ್ತಲ್ಲ, ಅದೆಲ್ಲ ರೆಡ್ ಲೈಟಿಂದೆಲ್ಲ ಅದನ್ನು ತೊಗೊಂಡು ಇದು ಮಾಡ್ತಾ ಇದ್ದಾನೆ. ಒಂದು ಸ್ಪೂನ್ ಕೊಟ್ಬಿಟ್ಟಿದ್ದಾರೆ. ಅವನಿಗೆ ಸೌಂಡ್ ಬರಬೇಕು, ಸೌಂಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. Hello guys, welcome to my channel friends. ಇವತ್ತು ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ಪಾಪನು ನೆನ್ನೆ ಎಲ್ಲ ಅಲ್ಲೇ ಹೋಗ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ವಿ. ಅಮ್ಮ ಎಲ್ಲ ಇದ್ದರು, ನೋಡ್ಕೊತೀನಿ ಒಂದು ದಿವಸ ಇಲ್ಲೇ ಇರಲಿ ಅಂತ ಅಂದ್ಬಿಟ್ಟು. ಸೊ ಪಾಪು ಎಲ್ಲ ಅಲ್ಲೇ ಇದ್ದಾನೆ. ಇವಾಗ ಅವರು ಮುಕ್ತಿನಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಪಾಪು ನೋಡ್ಕೊಳ್ಬೇಕಾಗತ್ತೆ. ಸೊ ನನ್ನ ಕಸಿನ್ಸ್ ಎಲ್ಲ ಇರ್ತಾರೆ, ಸೊ ಅಲ್ಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಬೇಕು. ರಾಘು ಅವರೆಲ್ಲ ಅವ್ರನ್ನ ಕರ್ಕೊಂಡು ಹೋಗಿ ಬರ್ತಾರೆ. ಸೊ ನಾನಿವಾಗ ಇಲ್ಲಿ ಟಿಫನ್ ಮಾಡಿಕೊಂಡು ಅವ್ರಿಗೆ ಲಗೇಜ್ ಎಲ್ಲ ಬೇಕು, ಹಾಗೆ ಪಾಪುದು ಸ್ವಲ್ಪ ಥಿಂಗ್ಸ್ ಎಲ್ಲ ಏನೇನಿದೆ ಅದನ್ನೆಲ್ಲ ನಾನು ತೊಗೊಂಡು ಹೋಗಬೇಕು. ಸೊ ಇವಾಗ ಅವಲಕ್ಕಿಗೆ ನೆನೆ ಹಾಕಿದೆ, ಕುಟ್ಟಲಕ್ಕಿ ಮಾಡೋಣ ಅಂತ ಗೊಜ್ಜಿತ್ತು ಪುಳಿಯೋಗರೆದು. ಸೊ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಇವಾಗ ಜೈ ಅನ್ಸೋದು ಟಿಫನ್ನ. ರಾಘು ಅವರು ಹೊರಗಡೆ ಸ್ವಲ್ಪ ಕೆಲಸ ಇದೆ ಅಂತ ಹೋದರು, ಅವ್ರು ಅಲ್ಲೇ ತಿನ್ಕೊಂಡು ಬರ್ತೀನಿ ಅಂತ ಅಂದರು. ಸೊ ಹಾಗಾಗಿ ನನಗೊಬ್ಳಿಗೆ ಇವಾಗ ಟಿಫನ್ ಬೇಗ ಬೇಗ ಮಾಡ್ಕೋಬೇಕು, ಅವ್ರು ಬರೋಷ್ಟರಲ್ಲಿ ಪಾಪುದು ಎಲ್ಲ ಪ್ಯಾಕಿಂಗ್ ಮಾಡಬೇಕು. ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. ತಿಂಡಿ ಎಲ್ಲ ಆಯಿತು, ರಾಘು ಅವರು ಬಂದಿದ್ದರು, ಈಗ ಹೊರಟಿದ್ದೀವಿ. ಇನ್ನು ಅಲ್ಲಿ ಹೋಗೋದಕ್ಕೆ ಇನ್ನು ಒನ್ ಒನ್ ಅವರ್ ಬೇಕಾಗುತ್ತೆ, ಈಗ ತುಂಬ ಟ್ರಾಫಿಕ್ ಇರುತ್ತೆ. ಈಗ ಮನೆಗೆ ಬಂದಿದ್ದೀವಿ, ನೋಡೋಣ. ಬಾಗಿಲು ತೆಗೆದ್ಮೇಲೆ ನನ್ನ ಮಗ ಓಡ್ ಬರ್ತಾನ ಅಥವಾ ಯಾರು ಅಂತ ನೋಡ್ತಾನ, ನೋಡೋಣ ಬನ್ನಿ.
ಒಳಗೆ ಹೋಗಿ ನೋಡಿದ್ರೆ ಅವನು ಎಲ್ಲ ಜೊತೆನೂ ಚೆನ್ನಾಗೇ ಇದ್ದ. ಸೊ ಏನು ಅಳೋದಾಗಲಿ ಏನು ಮಾಡಲಿಲ್ಲ. ದೊಡ್ಡ ಮನೆ, ಸ್ವಲ್ಪ ಎಲ್ಲ ಓಡಾಡ್ಕೊಂಡು ಆಟ ಆಡ್ಕೊಂಡು ಚೆನ್ನಾಗೆಲ್ಲ ಆರಾಮಾಗಿದ್ದ. ನಾವು ನೋಡಿದ ತಕ್ಷಣ ಯಾರು ಗೊತ್ತೇ ಇಲ್ಲ ಅನ್ನೋ ಥರ ಬಿಹೇವ್ ಮಾಡ್ತಾ ಇದ್ದ, ಬರಲೇ ಇಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಬಂದ. ಆಮೇಲೆಲ್ಲ ಸ್ವಲ್ಪ ಅವನಿಗೆ ಸರಿ ತಿನ್ನಿಸಿ ಎಲ್ಲ ಹಾಲು ಕುಡಿಸಿ ನಮ್ಮ ಆಂಟಿ ಮತ್ತು ಅಮ್ಮ ಎಲ್ಲ ರಾಘುನ ಕರ್ಕೊಂಡು ಎಲ್ಲ ಮುಕ್ತಿನಾಗದೀಪ್ ಟೆಂಪಲ್ಗೆ ಹೋಗಿ ಬಂದರು. ಸೊ ನಾವು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. See you on next vlog.